ರಾಜ್ಯ ರಾಜಕೀಯದಲ್ಲಿ ಮತ್ತೆ dinner meeting ಸದ್ದು ಮಾಡ್ತಿದೆ. ಡಿಕೆಶಿ ಸಿಎಂ ಆಗುವ ಕನಸಿಗೆ ಕೊಡ್ತಾರ ಸರಿಯಾದ ಗುದ್ದು. ಸಾಣೆಹಳ್ಳಿ ಶ್ರೀಗಳ ಜೊತೆಗೆ ಸಮುದಾಯ ನಾಯಕರ ಚರ್ಚೆ ಆಗಿದೆ. ಮತ್ತೆ ಸಚಿವರು ಒಂದೆಡೆ ಭೇಟಿಯಾಗಿರೋದಾದ್ರೂ ಯಾಕೆ? ರಾಜನಹಳ್ಳಿ ಶ್ರೀಗಳು ಇರುವಾಗ್ಲೇ ಒಟ್ಟು ಸೇರಿದ್ದೇಕೆ? ಕೇವಲ ರಾಜನಹಳ್ಳಿ ಜಾತ್ರೆಯ ಬಗ್ಗೆ ಮಾತ್ರ ಚರ್ಚೆ ಆಯ್ತಾ ಸಭೆಯಲ್ಲಿ? ಇದರ ನಡುವೆ ಮತ್ತೆ ರಾಜಕೀಯ ವಿಚಾರವು ಚರ್ಚೆಗೆ ಬಂತ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಅರ್ಧ ಗಂಟೆ ದಲಿತ ಸಚಿವರು ನಡೆಸಿದ ಮಾತುಕತೆಯಾದ್ರೂ ಏನು? ಮತ್ತೊಮ್ಮೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಆಯ್ತಾ? ಹೈಕಮಾಂಡ್ ಭೇಟಿ ಮಾಡೋ ಬಗ್ಗೆ ಮಾತುಕತೆ ಆಯ್ತಾ? ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ ಈಗ ದಲಿತ ನಾಯಕರ meeting. Satish Jarkiholi, doctor G Parameshwar ಮತ್ತು ರಾಜಣ್ಣ ಸಭೆಯಲ್ಲಿದ್ರು. ಇದೇ ತಿಂಗಳು ಎಲ್ಲರೂ ಒಟ್ಟಿಗೆ ದೆಹಲಿ ತೆರಳುವಂತಹ ಬಿಗ್ ಪ್ಲಾನ್ ಇದೆ. ಪರಮೇಶ್ವರ್ ನೇತೃತ್ವದಲ್ಲಿ ದೆಹಲಿ ನಾಯಕರ ಭೇಟಿಗೆ ಚಿಂತನೆಯಾಗಿದೆ. ರಾಜ್ಯ ಕೈಪಡೆಯಲ್ಲಿ ಮತ್ತೆ dinner meeting ಬಹಳ ಸದ್ದು ಮಾಡ್ತಾ ಇದೆ. ಡಿಕೆಶಿ ಅವರ ಸಿಎಂ ಆಗುವಂತಹ ಕನಸಿಗೆ ಸರಿಯಾದ ಟೈಮಲ್ಲೇ ಒಂದು ಗುದ್ದನ್ನ ಕೊಡ್ತಾರ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗಿದೆ. ಯಾಕೆಂದ್ರೆ ಸ್ವಲ್ಪ ದಿನಗಳ ಹಿಂದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ dinner meeting ಸದ್ದು ಮಾಡ್ತಿತ್ತು, ಟೂರ್ ಪಾಲಿಟಿಕ್ಸ್ ಸದ್ದು ಮಾಡ್ತಾ ಇತ್ತು. ಆದ್ರೆ ಹೈಕಮಾಂಡ್ ನಾಯಕರ ಖಡಕ್ ಎಚ್ಚರಿಕೆಯ ಬೆನ್ನಲ್ಲೇ ಎಲ್ಲವೂ ಕೂಡ ಸ್ವಲ್ಪ ಬೂದಿ ಮುಚ್ಚಿದ ಕೆಂಡದಂತೆ ಸೈಲೆಂಟ್ ಆಗಿತ್ತು. ಅಂದ್ರೆ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಹಾಕುವಂತ ಕೆಲಸ ಮಾಡಿದ್ರು. ಬಹಳ ಸದ್ದು ಮಾಡಿರುವಂತದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ದಲಿತ ನಾಯಕರೆಲ್ಲ ಸೇರಿ ಮೀಟಿಂಗ್ ಮಾಡೋಕೆ ಮುಂದಾಗಿರುವಂತಹ ಹೊತ್ತಿನಲ್ಲಿ ಹೈಕಮಾಂಡ್ ಮೂಲಕವಾಗಿ dk shivakumar ಅವರು ಬ್ರೇಕ್ ಹಾಕಿದ್ರು ಎನ್ನಲಾಗುವಂತಹ ವಿಚಾರ ಈ ಮೂಲಕ ದಲಿತ ನಾಯಕರು ಗರಂ ಆಗಿದ್ರು. ಆದ್ರೆ ಈಗ ಸಾಣೆಹಳ್ಳಿ ಶ್ರೀಗಳ ಜೊತೆಗೆ ಸಮುದಾಯದ ನಾಯಕರು ಚರ್ಚೆ ಮಾಡಿದ್ದಾರೆ. ಮತ್ತೆ ದಲಿತ ಸಚಿವರು ಒಂದೆಡೆ ಭೇಟಿಯಾಗಿರೋದು ಯಾಕೆ? ರಾಜನಹಳ್ಳಿ ಶ್ರೀಗಳು ಇರುವಾಗ್ಲೇ ಯಾಕೆ ಒಟ್ಟು ಸೇರಿದ್ರು? ಕೇವಲ ರಾಜನಹಳ್ಳಿ ಜಾತ್ರೆಯ ಬಗ್ಗೆ ಮಾತ್ರ ಚರ್ಚೆ ಆಯ್ತಾ, ಅಥವಾ ಇದರ ನಡುವೆ ರಾಜಕೀಯ ವಿಚಾರವೂ ಚರ್ಚೆಗೆ ಬಂತ ಎನ್ನುವಂತಹ ಭಾರೀ ಕುತೂಹಲ ಮೂಡ್ತಾ ಇದೆ. ಅರ್ಧ ಗಂಟೆಗಳ ಕಾಲ ದಲಿತ ನಾಯಕರೆಲ್ಲರೂ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಮತ್ತೊಮ್ಮೆ ಈ ಮೂಲಕವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರವಾಗಿ ಚರ್ಚೆ ಆಯ್ತಾ? ಹೈಕಮಾಂಡ್ ಭೇಟಿ ಆಗೋ ಬಗ್ಗೆ ಮಾತುಕತೆಯನ್ನ ನಡೆಸಿದಾರ? ಯಾಕಂದ್ರೆ ದಲಿತ ಸಿಎಂ ಆಗಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ದಲಿತ ನಾಯಕ ಬರಬೇಕೆನ್ನುವಂತ ದೊಡ್ಡ ಕೂಗಿದೆ. ಇವೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದೆ ಕೈಪಡೆಯಲ್ಲಿ. ಹೈಕಮಾಂಡ್ ನಾಯಕರ ಒಂದು ಖಡಕ್ ಎಚ್ಚರಿಕೆಯ ಬೆನ್ನಲ್ಲೇ ಈ ಮೂಲಕ ಈಗ ಮತ್ತೆ ಮೀಟಿಂಗ್ ಆಗಿರೋದ್ರಿಂದ ಕುತೂಹಲಕ್ಕೆ ಎಡಮಾಡಿಕೊಟ್ಟಿದೆ ದಲಿತ ನಾಯಕರ ಸಭೆ. ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ರಾಜಣ್ಣ ಭಾಗಿಯಾಗಿದ್ರೆನ್ನುವಂತಹ ಮಾಹಿತಿ ಮೂಲಗಳಿಂದ ಲಭ್ಯವಾಗ್ತಿದೆ. ಇನ್ನು ಇದೇ ತಿಂಗಳು ಎಲ್ಲರೂ ಒಟ್ಟಿಗೆ ದೆಹಲಿಗೆ ತೆರಳುವಂತಹ ಪ್ಲಾನ್ ಕೂಡ ಇದೆ. ಪರಮೇಶ್ವರ್ ಅವರ ನೇತೃತ್ವದಲ್ಲಿ ದೆಹಲಿ ನಾಯಕರ ಭೇಟಿಗೂ ಕೂಡ ಚಿಂತನೆ ಆಗ್ತಿದೆ. ಸದ್ಯ ದಲಿತ ನಾಯಕರ ಮೀಟಿಂಗ್ ಚರ್ಚೆಗೆ ಗ್ರಾಸವಾಗಿದೆ.